ಗೀತಾ ಮಹಾತ್ಮೆ. ಭೋಗ ಮತ್ತು ಐಶ್ವರ್ಯದಲ್ಲಿ ಪೂರ್ಣವಾಗಿ ಆಸಕ್ತರಾಗಿರುವವರ ಚಿತ್ತವು ಆ ಭೋಗದತ್ತ ಚಾಪಲ್ಯದಿಂದ ಕೂಡಿರುತ್ತದೆ. ಅವರ ಬುದ್ಧಿ ದೃಢವಾಗಿರುವುದಿಲ್ಲ. ಆದ್ದರಿಂದ ಅವರು ನಿಶ್ಚಯಾತ್ಮಕ ಜ್ಞಾನವನ್ನು ಹೊಂದಲು ಅಥವಾ ಆಧ್ಯಾತ್ಮಿಕ ಪಥದಲ್ಲಿ ಸ್ಥಿರವಾಗಲು ಸಾಧ್ಯವಿಲ್ಲ. 2ನೇ ಅಧ್ಯಾಯದ 44ನೇ ಶ್ಲೋಕದಲ್ಲಿ ಭಗವಂತನು ಹೀಗೆ ಹೇಳುತ್ತಾನೆ: ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾ ಪರುತಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ. ಭೋಗ ಮತ್ತು ಐಶ್ವರ್ಯ ಈ ಎರಡೂ ಮೋಹಕಾರಿ. ಮನಸ್ಸು ಭೋಗ ಮತ್ತು ಐಶ್ವರ್ಯದಲ್ಲಿ ತಲ್ಲೀನವಾಗಿದೆ ಎಂದಾದರೆ ಅದು ಹೆಚ್ಚು ಹೆಚ್ಚು ಆನಂದವನ್ನು ಪಡೆಯಲು ಪ್ರಯತ್ನಿಸುತ್ತಲೇ ಇರುತ್ತದೆ. ಆದರೆ ಆ ಆನಂದ ಶಾಶ್ವತವಲ್ಲ, ಅದು ಕೇವಲ ಕ್ಷಣಿಕ. ಸುಖದಲ್ಲಿ ಆಸಕ್ತರಾದವರ ಮನಸ್ಸು ಆಧ್ಯಾತ್ಮದಲ್ಲಿ ಸ್ಥಿರವಾಗಿರಲು ಸಾಧ್ಯವಿಲ್ಲ. ಅವರು ಸದಾ ಇನ್ನಷ್ಟು ಹೇಗೆ ಸಂಪಾದಿಸಬೇಕು, ಇನ್ನಷ್ಟು ಸುಖವನ್ನು ಹೇಗೆ ಪಡೆಯಬಹುದು ಎಂದು ಯೋಚಿಸುತ್ತಿರುತ್ತಾರೆ. ಇದರ ಫಲವಾಗಿ ಧ್ಯಾನ, ಭಕ್ತಿ, ತತ್ವಜ್ಞಾನ ಮತ್ತು ಪರಮಾರ್ಥದ ವಿಚಾರಗಳಿಂದ ದೂರವಾಗುತ್ತಾರೆ. ಜನ್ಮಾಂತರಗಳಿಂದ ಸಿಕ್ಕ ಭೋಗ ಮತ್ತು ಐಶ್ವರ್ಯದ ಆಸಕ್ತಿ ಮಾನವನ ಮನಸ್ಸನ್ನು ಆವರಿಸಿಬಿಡುತ್ತದೆ. ಅದು ದಿವ್ಯಜ್ಞಾನವನ್ನು ತಡೆಗಟ್ಟುತ್ತದೆ. ಇದರಿಂದ ಬುದ್ಧಿ ದುರ್ಬಲವಾಗಿ ಸಮಾಧಿ ಸ್ಥಿತಿಗೆ ಬರಲು ಸಾಧ್ಯವಾಗದು. ಹಾಗೆಯೇ ನಾವು ಕೂಡ ಭೋಗದತ್ತ ಆಕರ್ಷಿತರಾದರೆ ನಮ್ಮ ಚಿತ್ತವು ಸತತ ಚಂಚಲವಾಗಿರುತ್ತದೆ. ಒಂದು ಉದ್ದೇಶಕ್ಕೆ ಸ್ಥಿರವಾಗಲು ಸಾಧ್ಯವಾಗದು. ಒಬ್ಬ ವಿದ್ಯಾರ್ಥಿ ಓದಿನಲ್ಲಿ ಗಮನ ಕೊಡದೆ ವೈಫಲ್ಯಕರವಾದ ಆಕರ್ಷಣೆಗಳ ಕಡೆಗೆ ಒಲಿದು ಹೋದರೆ ಅವನಿಗೆ ವಿದ್ಯೆಯ ಜ್ಞಾನ ಪೂರ್ಣ ಪ್ರಮಾಣದಲ್ಲಿ ಪ್ರಾಪ್ತವಾಗುವುದಿಲ್ಲ. ಆದ್ದರಿಂದ ಪರಮಾರ್ಥವನ್ನು ಅರಿಯಲು ಭೋಗಾಸಕ್ತಿಯನ್ನು ಕಡಿಮೆ ಮಾಡಬೇಕು ಮತ್ತು ದೃಢವಾದ ಮನೋಭಾವವನ್ನು ಹೊಂದಬೇಕು. ಇದು ಭಗವದ್ಗೀತೆಯನ್ನು ಓದುವುದರಿಂದ ಮತ್ತು ಅರ್ಥೈಸಿಕೊಳ್ಳುವುದರಿಂದ ಮಾತ್ರ ಸಾಧ್ಯವಾಗುತ್ತದೆ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.